ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನಿವತ್ತು ಫ್ಯಾಮಿಲಿ ಜೊತೆ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಅಲ್ಲಿ ಏನಾಯಿತು ಮತ್ತು ನಾವು ಯಾವ ರೀತಿ ಅಲ್ಲಿಗೆ ಹೋದ್ವಿ, ಅ- ಅಲ್ಲಿನ ವಾತಾವರಣ ಎಲ್ಲನೂ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಪೂರ್ತಿ ವಿಡಿಯೋ ನೋಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಬನ್ನಿ ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ, ಯಾವ ರೀತಿ ಇರುತ್ತೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಎಲ್ಲರೂ ಮಾರ್ನಿಂಗ್ ರೆಡಿಯಾಗಿ ಒಂದು ಸಿಕ್ಸ್ ತರ್ಟಿ ಸೆವೆನ್ ಆಗಿತ್ತು ಅನಿಸುತ್ತೆ. ಬಸ್ಗೆ ಹೋಗೋ ಪ್ಲ್ಯಾನ್ ಇದ್ದಿಂದ ಸ್ವಲ್ಪ ಬೇಗನೆ ಹೊರಟ್ವಿ. ನೈನ್ ತರ್ಟಿಗೆ ಅಲ್ಲಿ ಬನ್ನೇರುಘಟ್ಟ ಪಾರ್ಕ್ ಓಪನ್ ಆಗೋದು, ಹಂಗಾಗಿ ಅಷ್ಟರೊಳಗೆ ನಾವು ಅಲ್ಲಿಗೆ ರೀಚ್ ಆಗೋಣ ಅಂತ ಆ, ತಿಂಡಿ ಆ, ಪುಳಿಯೋಗರೆನ ಎಲ್ಲ ಮಾಡಿಕೊಂಡು ಪ್ಯಾಕ್ ಮಾಡಿಕೊಂಡು ಎಲ್ಲ ರೆಡಿ ಮಾಡಿಕೊಂಡು ನಾವು ಹೊರಟಿದ್ದು, ಅಲ್ಲೇ ತಿನ್ಕೊಳ್ಳೋಣ ಅಂತ. ಮತ್ತು ನಾವು ನಮ್ಮ ಚಿಕ್ಕಮ್ಮನ ಫ್ಯಾಮಿಲಿ ಮತ್ತು ನಮ್ಮ ಅತ್ತೆ, ನಮ್ಮ ಅತ್ತೆ ಮಗಳು ಊರಿಂದ ಬಂದಿದ್ದರು, ಅಮ್ಮನೂ ಬಂದಿದ್ದರು ತುಮಕೂರಿಂದ. ಹಾಗಾಗಿ ಎಲ್ಲಾದರೂ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ನಾವು ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕಿಗೆ ಹೋಗೋದು ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೊರಟ್ವಿ. ಬಸ್ಸಸ್ ಫೆಸಿಲಿಟಿ ತುಂಬ ಚೆನ್ನಾಗಿದೆ ನೋಡಿ. ನಾವು ಅಂಟೆಮೈಲಿಯಿಂದ ಬ ಮಾದಾವರಕ್ಕೆ ಬಂದ್ವಿ ಬಸ್ಸಲ್ಲಿ. ನೋಡಿ, ಅಲ್ಲಿ ಮಾದಾವರದಲ್ಲಿ ನೈಸ್ ರೋಡ್ಗೆ ನೈಸ್ ರೋಡ್ ಮೇಲೆ ಹೋಗುವಂಥ ಬಸ್ಗಳು ತುಂಬ ನಿಂತಿದ್ದಾವೆ, ಅಂದರೆ ಫೆಸಿಲಿಟಿ ಇದೆ ಇವಾಗ. ಆ, ಅಲ್ಲಿಂದ ನಾವು ಬನ್ನೇರುಘಟ್ಟ ರೋಡ್ಗೆ ನೈಸ್ ರೋಡಲ್ಲೇ ಹೋಗಬೇಕು, ಆರಾಮಾಗಿ ಸೇಫ್ಟಿಯಾಗಿ ರೀಚ್ ಆಗ್ತೀವಿ. ಮೆಜೆಸ್ಟಿಕ್ಕಿಗೆ ಹೋಗಬೇಕು ಅಂತ ಏನಿಲ್ಲ ಇವಾಗ. ನೋಡಿ, ಫ್ರೀ ಟಿಕೆಟ್ ಇರೋದ್ರಿಂದ ಎಲ್ಲರೂ ಬಸ್ಸಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದು. ಎಂಟನೇ ಮೈಲಿ ಸೈಡ್ ಯಾರ್ಯಾರು ಇದ್ದಾರೆ ಅವರೆಲ್ಲ ಆರಾಮಾಗಿ ಮಾದಾವರಕ್ಕೆ ಬಂದರೆ ಅಲ್ಲಿಂದ ನೈಸ್ ರೋಡ್ಗೆ ಬಸ್ಗಳಿದ್ದಾವೆ, ಬನ್ನೇರುಘಟ್ಟ ರೋಡ್ಗೆ ಸ್ಟಾಪ್ ಕೊಡ್ತಾರೆ. ಅಲ್ಲಿಂದ ನಾವು ಬನ್ನೇರುಘಟ್ಟಗೆ ಹೋಗೋ ಫುಲ್ಲು ಬನ್ನೇರುಘಟ್ಟ ಪಾರ್ಕಿಗೆ ಬಿಡೋವಂಥ ಬಸ್ಗಳನ್ನ ಸಿಗ್ತವೆ. ಅಲ್ಲಿಂದ ಆರಾಮಾಗಿ ಹೋಗ್ಬೋದು ಎಂಟನೇ ಮೈಲಿ ಸೈಡ್ ಇರೋರೆಲ್ಲ. ವೀಕೆಂಡಲ್ಲಿ ಫ್ರೀ ಮಾಡಿಕೊಂಡು ಎಲ್ಲರೂ ಮಕ್ಕಳ ಜೊತೆ ಹೋಗಿ ಬನ್ನಿ. ತುಂಬ ಚೆನ್ನಾಗಿದೆ ಪ್ಲೇಸು, ಮಕ್ಳಿಗೆ ತೋರಿಸೋವಂಥ ಪ್ಲೇಸ್ ಇದು. ತುಂಬ ಎಂಜಾಯ್ ಮಾಡ್ಕೊಂಡು ಬರ್ತೀರಾ. ನನ್ನ ಮಗಂಗಂತೂ ಫುಲ್ ಖುಷಿ ನಾವು ಹೊರಗಡೆ ಹೋಗೋದು ನೋಡಿ. ಸಿಕ್ಕಾಪಟ್ಟೆ ಖುಷಿಯಾಗಿ ಎಲ್ರಿಗೂ ಆ ಎಲ್ಲ ಮಾಡ್ತಾ ಇದ್ದಾನೆ. ಬಸ್ಸಲ್ಲಿ ಆರಾಮಾಗಿದ್ದಿದ್ರಿಂದ ಮಕ್ಳಿಗೂ ಎಲ್ಲ ಆರಾಮಾಗಿತ್ತು. ಆ, ಬೆಳಗ್ಗೆನೇ ಹೋಗ್ಬಿಟ್ರೆ ಅಲ್ಲಿ ತುಂಬ ರಶ್ ಇರಲ್ಲ, ಸೇಫ್ಟಿಯಾಗಿ ರೀಚ್ ಆಗ್ತೀವಿ. ನಮಗೂ ಹೋಗಿ ಬಂದಿದ್ದು ಅಂದರೆ ಸ್ಟ್ರೆಸ್ ಅನಿಸಲ್ಲ. ಹಾಗಾಗಿ ಮಾರ್ನಿಂಗೇ ಪ್ಲ್ಯಾನ್ ಮಾಡ್ಕೊಳ್ಳಿ. ನೋಡಿ, ನಾವು ಬನ್ನೇರುಘಟ್ಟ ರೋಡ್ ಅಂತ ಸ್ಟಾಪ್ ಕೊಡ್ತಾರೆ ನೈಸ್ ರೋಡಲ್ಲಿ. ಅಲ್ಲಿ ಇಳಿದು ಸ್ವಲ್ಪ ದೂರ ಮುಂದೆ ಹೋದರೆ ಅಲ್ಲಿ ನಮಗೆ ನೆಕ್ಸ್ಟ್ ಬಸ್ಗೆ ಸ್ಟಾಪ್ ಇರುತ್ತೆ. ಅಲ್ಲಿ ಇಳಿದು ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ ಎಲ್ಲರೂ. ನೆಕ್ಸ್ಟ್ ನಾವು ಬಸ್ಗೆ ವೆಯ್ಟ್ ಮಾಡಿಕೊಂಡು ಅಲ್ಲಿಂದ ಜಿ ಫೋರ್ ಬಸ್ ಅಂತ ಬರುತ್ತೆ. ಡೈರೆಕ್ಟ್ ನಾವು ನ್ಯಾಷನಲ್ ಪಾರ್ಕಿಗೆ ಅದು ಸ್ಟಾಪ್ ಕೊಡುತ್ತೆ. ಅಲ್ಲೇ ಬಸ್ ಸ್ಟ್ಯಾಂಡ್ ಇದೆ, ನ್ಯಾಷನಲ್ ಅಂದರೆ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಹತ್ರನೇ ಒಂದು ಬಸ್ ಸ್ಟ್ಯಾಂಡ್, ಅಲ್ಲಿಗೆ ಸ್ಟಾಪ್ ಕೊಡುತ್ತೆ. ಆ, ಬೇರೆ ಇನ್ನೇನು ಮೆಜೆಸ್ಟಿಕ್ಕಿಗೆ ಹೋಗಬೇಕು ಅನ್ನೋ ಇದಿಲ್ಲ. ಡೈರೆಕ್ಟ್ ನೈಸ್ ರೋಡಿಗೆ ಬಸ್ ಬಿಟ್ಟಿರೋದ್ರಿಂದ ತುಂಬ ಈಸಿಯಾಗಿ ನಾವು ಈ ಪಾರ್ಕ್ನ ರೀಚ್ ಆದ್ವಿ. ನೋಡಿ, ಇದೇ ಬಸ್ ಸ್ಟ್ಯಾಂಡು. ಅಲ್ಲಿಂದ ನಾವು ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಒಳಗಡೆ ಆ, ಅಲ್ಲಿ ರೋಡ್ ಏನು ಸ್ಟಾಪ್ ಕೊಟ್ಟಿದ್ದಲ್ವ ಬನ್ನೇರುಘಟ್ಟ ರೋಡಿಂದ ನಾವು ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕಿಗೆ ರೀಚ್ ಆಗ್ತೀವಿ.
ಒಳ್ಳೆ ಫೆಸಿಲಿಟಿ ಇದೆ, ತುಂಬ ಆರಾಮಾಗಿ ಸೇಫ್ಟಿಯಾಗಿ ರೀಚ್ ಆದ್ವಿ ನಾವು. ನೋಡಿ, ಎಂಟ್ರಿ ಆಗ್ತಿದ್ದಂಗೆ ಆಲ್ರೆಡಿ ತುಂಬ ಜನ ಇದ್ದರು. ನಾವು ಅಲ್ಲಿಗೆ ರೀಚ್ ಆದಾಗ ನೈನ್ ಆಗಿತ್ತು ಅನಿಸುತ್ತೆ. ಆಲ್ರೆಡಿ ತುಂಬ ಜನ. ನೋಡಿ, ಇನ್ನೂ ಅಂಗಡಿಗಳೆಲ್ಲ ಈಗ ಓಪನ್ ಆಗ್ತಾಯಿದ್ವು. ಆಲ್ರೆಡಿ ತುಂಬ ಜನ ಬಂದ್ಬಿಟ್ಟಿದ್ರು. ನೈನ್ ತರ್ಟಿಗೆ ಓಪನ್ ಅಂದರೆ ಟಿಕೆಟ್ ಎಲ್ಲ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ನೋಡಿ, ಎಷ್ಟು ಜನ ಬಂದಿದ್ರು ಆಲ್ರೆಡಿ. ಇದು ಕಮ್ಮಿ, ವೀಕೆಂಡಲ್ಲಿ ಹೋದರೆ ತುಂಬ ರಶ್ಶು. ನಾವು ವೀಕೆಂಡಲ್ಲಿ ಹೋಗಿರೋದ್ರಿಂದ ತುಂಬ ರಶ್ ಇತ್ತು. ಹಾಗಾಗಿ ಹೊರಗಡೆ ಒಂದು ಚಿಕ್ಕದಾಗಿ ಮಕ್ಳಿಗೆ ಪ್ಲೇ ಗ್ರೌಂಡ್ ಥರ ಮಾಡಿದರೆ ಅಲ್ಲಿ ಊಟ ಎಲ್ಲ ನಾವು ಟಿಫನ್ ಆಗಲಿ ಏನಾದರೂ ತಂದಿರೋದನ್ನ ತಿನ್ಕೊಂಡು ಒಳಗಡೆ ಟಿಕೆಟ್ ತಂದು ಎಂಟ್ರಿ ಆಗಬೇಕು. ನಾವು ಒಂದು ಸರಿ ಎಂಟ್ರಿ ಆದರೆ ಅಲ್ಲೆಲ್ಲ ಫುಡ್ಡೆಲ್ಲ ತಿನ್ನೋಂಗೆ ಇಲ್ಲ ಒಳಗಡೆ ಎಲ್ಲ ಈ ರೀತಿ. ಹಾಗಾಗಿ ಹೊರಗಡೆ ನಾವು ತಿಂಡಿ ಮಾಡ್ಕೊಂಡು ಹೋಗಿದ್ನಲ್ವ, ಅದನ್ನೆಲ್ಲ ತಿನ್ಕೊಂಡು ಒಳಗಡೆ ಹೋಗೋಣ ಅಂತ ಫಸ್ಟು ಎಲ್ಲ ಟಿಫನ್ ಮಾಡಿಕೊಂಡು
ಟಿಫನ್ ಮಾಡ್ಕೊತಾ ಇದ್ವಿ. ಹಾಗೆ ನೋಡಿ, ಮುಂದೆನೇ ಪ್ಲೇ ಗ್ರೌಂಡ್ ಪ್ಲೇ ಗ್ರೌಂಡ್ ಇರೋದ್ರಿಂದ ಮಕ್ಳಿಗೆ ತುಂಬ ಆಸೆ ಆಗಿತ್ತು. ಹಾಗೆ ಫಸ್ಟ್ ಟಿಫನ್ ಮುಗಿಸ್ಕೊಂಡು ಆಟ ಆಡಿಸ್ಕೊಂಡು ಒಳಗಡೆ ಎಂಟ್ರಿ ಆಗೋಣ ಅಂತ ಅಂದ್ಕೊಂಡ್ವಿ. ಮತ್ತೆ ನಾವು ಒಳಗಡೆ ಎಂಟ್ರಿ ಇಲ್ಲ ಅಂತಂದ್ಬಿಟ್ಟು ಪಾನಿಪುರಿಗಳು ಹೋಗಿ ಅಲ್ಲೆಲ್ಲ ಸಿಗ್ತಿತ್ತು. ಮತ್ತು ದೊಡ್ಡವರು ಎಲ್ಲ ಆಡಿದ್ರು, ಯಾರೂ ಚಿನ್ನಲ್ಲ ಅಂತಿಲ್ಲ. ಆಮೇಲೆ ಸ್ವಲ್ಪ ಲೇಟಾಗಿ ಯಾರು ದೊಡ್ಡವ್ರ ಥರ ಆಟ ಆಡ್ತಾರೆ. ನಾವು ಎಲ್ಲ ಟಿಫನ್ ಎಲ್ಲ ಮಾಡ್ಕೊಂಡು ಆಟ ಆಡ್ಕೊಂಡು ಒಳಗಡೆ ಎಂಟ್ರಿ ಆಗೋಣ ಅಂತ. ನಮ್ಮ ಮಗ ಬೇರೆ ಪಾರ್ಟ್ನರ್ ಆಗಿದ್ದ, ಅವನು ಎಲ್ಲ.
ಮನೆಯಲ್ಲಿ ಯಾವಾಗಲೂ ಇರೋದ್ರಿಂದ ಅವ್ರಿಗೂ ಬೋರಾಗಿರುತ್ತೆ. ಈ ರೀತಿ ಯಾವಾಗಾದರೂ ಆಚೆ ಕರ್ಕೊಂಬಂದಾಗ ಅವ್ರು ಪಡೋ ಖುಷಿನ ನೋಡೋದು ಒಂದು ನಮಗೆ ಖುಷಿ ಅಲ್ವಾ. ಹಾಗಾಗಿ ವೀಕೆಂಡಲ್ಲಿ ಈ ರೀತಿ ಆಚೆ ಕರ್ಕೊಂಬರ್ತಾಯಿದ್ರೆ ಅವ್ರ ಮೈಂಡು ಕೂಡ ರಿಫ್ರೆಶ್ ಆಗಿರುತ್ತೆ. ಹೊಸ ಹೊಸ ಅನುಭವಗಳನ್ನ ಅವರು ಪಡ್ಕೊತಿರ್ತಾರೆ. ಹೊಸ ಹೊಸ ಪರಿಸರದ ಪರಿಚಯ ಕೂಡ ನಾವು ಮಾಡಿಕೊಡ್ತಾ ಇರಬೇಕು. ಮಕ್ಕಳು ಮೈಂಡ್ ಮೈಂಡ್ ಫಾಸ್ಟಾಗಿ ಗ್ರೋ ಆಗ್ತಿರುತ್ತೆ ಈ ಟೈಮಲ್ಲಿ. ಹಾಗಾಗಿ ಇವ್ರಿಗೆ ಹೊಸ ಹೊಸ ವಿಷಯಗಳ ಬಗ್ಗೆ ನಾವು ತಿಳಿಸ್ಕೊಡ್ತಾ ಹೋಗಬೇಕು. ನೋಡಿ, ಈ ರೀತಿ ಆಟ ಆಡೋದು ನೋಡೋದೇ ಒಂದು ಚೆಂದ. ಹಾಗೆ ಇಲ್ಲೆಲ್ಲ ಆಟ ಆಡಿಸ್ಕೊಂಡು ನಾವು ಒಳಗಡೆ ಎಂಟ್ರಿ ಆದ್ವಿ. ಟಿಕೆಟ್ನ ತೊಗೊಂಡು ಟಿಕೆಟ್ ತೊಗೊಳಕ್ಕೆ ಹೋದ್ವಲ್ಲ, ಅಲ್ಲಂತೂ ಫುಲ್ ಫ್ರೀ ಇತ್ತು. ಇನ್ನು ಇವಾಗ ಸ್ಟಾರ್ಟ್ ಆಗ್ತಿರೋದ್ರಿಂದ ಜನ ಅಷ್ಟು ಇರಲಿಲ್ಲ, ತುಂಬ ಕಮ್ಮಿ ಇದ್ದರು. ಹಾಗಾಗಿ ನಾವು ಬೇಗ ಹೋಗಿ ಟಿಕೆಟ್ನ ನೋಡಿ ನಮ್ಮ ಚಿಕ್ಕಪ್ಪ ಮತ್ತು ನಮ್ಮ ಚಿಕ್ಕಮ್ಮ ತೊಗೊಳಕ್ಕೆ ಹೋಗ್ತಾ ಇದ್ದಾರೆ. ಪರ್ ಹೆಡ್ ಹಂಡ್ರೆಡ್ ರುಪೀಸ್ ಇತ್ತು. ಚಿಕ್ಕ ಮಕ್ಳಿಗೆ ಬಿಲೋ ಫೈವ್ ಇಯರ್ವರೆಗೂ ಫ್ರೀ ಟಿಕೆಟ್ ಇರುತ್ತೆ. ಎಬೋವ್ ಫೈವ್ ಇಯರ್ ಮೇಲೆಲ್ಲ ಟಿಕೆಟ್ ತೊಗೋಬೇಕು. ನೋಡಿ, ತಗೊಂಡು ಮತ್ತು ಅಲ್ಲಿ ಟಿಕೆಟ್ ಮಿಷಿನ್ಸ್ ಬೇರೆ ಇದೆ, ನಾವೇ ಟಿಕೆಟ್ನೆಲ್ಲ ನಾವೇ ಬುಕ್ ಮಾಡ್ಕೊಬೋದು. ಮತ್ತು ಒಳಗಡೆ ಎಂಟ್ರಿ ಆದ್ವಿ, ಟಿಕೆಟ್ನ ತೋರಿಸ್ಬಿಟ್ಟು. ನೋಡಿ, ಈ ರೀತಿ ಹಳ್ಳಿ ಕಡೆ ಚಪ್ಪರ ಹಾಕಿರಲ್ವ, ಆ ರೀತಿ ಇಲ್ಲಿ ಗರಿಯಿಂದ ಎಣ್ದು ಹಾಕಿದ್ದಾರೆ. ತಂಪಾಗಿದೆ ಅಲ್ಲಿ, ಮಳೆ ಬಂದರೂ ಸಹ ಏನೂ ನೆನೆಯಲ್ಲ. ಬಿಸಿಲು ಟೈಮಲ್ಲಿ ಈ ರೀತಿ ಚೆನ್ನಾಗಿರುತ್ತೆ ಓಡಾಡೋಕೆ.
ಮತ್ತು ಒಳಗಡೆ ಸಫಾರಿ ಕೂಡ ಇರುತ್ತೆ. ನೀವು ನಡ್ಕೊಂಡು ಹೋಗೋಕ್ಕಾಗಲ್ಲ ಅನ್ನೋರಿಗೆ ಅದು ಸಫಾರಿ ವ್ಯವಸ್ಥೆ ಕೂಡ ಇದೆ. ಮತ್ತು ನಾವು ಹೊರಗಡೆ ಫಾರೆಸ್ಟನ್ನ ನೋಡಬೇಕಂದ್ರೆ ಬಸ್ ವ್ಯವಸ್ಥೆ ಕೂಡ ಇದೆ. ಅದು ಬೇರೆ ಬೇರೆ ಪ್ರೈಸಸಲ್ಲಿ ಇರುತ್ತೆ. ನನಗೆ ನಾವು ಹೋಗಿದ್ದು ಝೂ ಒಳಗಡೆ ನಾವೆಲ್ಲ ನಡ್ಕೊಂಡೇ ಹೋದ್ವಿ, ಮಕ್ಕಳಿಗೆ ತೋರಿಸ್ಬೇಕಲ್ವ, ಹಂಗಾಗಿ ನಾವು ಪ್ರತಿಯೊಂದೂ ಅವ್ರಿಗೆ ತೋರಿಸ್ಕೊಡೋಕ್ಕೋಸ್ಕರ ಹೋಗಿರೋದ್ರಿಂದ ನಾವು ಅಲ್ಲಿ ನಡ್ಕೊಂಡು ನೋಡಿ ಒಂದೊಂದು ಪ್ರಾಣಿ ಹತ್ರನೂ ನೋಡಿಕೊಂಡು ಹೊರಟ್ವಿ. ಫಸ್ಟು ಎಂಟ್ರಿ ಆಗ್ತಿದ್ದಂಗೆ ಸಿಗೋದು ಝೀಬ್ರಾ ಮತ್ತು ಜಿರಾಫೆ. ಎರಡು ಜಿರಾಫೆಗಳಿದ್ವು, ಝೀಬ್ರಾಗಳು ಇದ್ವು ನೋಡಿ. ಎರಡು ಝೀಬ್ರಾಗೆ ಆಲ್ರೆಡಿ ಅಲ್ಲಿ ಒಂದೊಂದು ಪ್ರಾಣಿಗೂ ಒಬ್ಬೊಬ್ಬರು ಇನ್ಚಾರ್ಜರ್ ಅಂತ ಇರ್ತಾರೆ. ಆ ಪ್ರಾಣಿಗೆ ಒಬ್ಬರು ಫುಡ್ ಕೊಡೋದಾಗಲಿ ಅದ್ರ ವ್ಯವಸ್ಥೆ ಅದಕ್ಕೆ ಏನೇನು ಬೇಕು ಪ್ರೊವೈಡ್ ಮಾಡೋ ಅಂಥ ವ್ಯಕ್ತಿಗಳ್ನ ನೇಮಕ ಮಾಡಿರ್ತಾರೆ. ಅಲ್ಲಿ ಹೋದಾಗ ಜಿರಾಫೆಗೆ ಫುಡ್ನ ಕೊಡ್ತಾಯಿದ್ರು. ಮಾರ್ನಿಂಗ್ ಟೈಮಲ್ಲಿ ನಾವು ಹೋದಾಗ ಪ್ರಾಣಿಗಳು ಎಲ್ಲವನ್ನೂ ನೋಡೋಕೆ ಸಿಗುತ್ತೆ. ನಾವು ಸ್ವಲ್ಪ ಲೇಟಾಗಿ ಹೋದಾಗ ಅದು ಊಟ ಕೊಟ್ಟಿರ್ತಾರಲ್ವ, ಮಲಗಿಬಿಟ್ಟಿರುತ್ತೆ. ಈಗ ಸ್ವಲ್ಪ ಆ್ಯಕ್ಟಿವ್ ಆಗಿರುತ್ತೆ ಮಾರ್ನಿಂಗ್ ಟೈಮಲ್ಲಿ ಎಲ್ಲ ಪ್ರಾಣಿಗಳೂ. ಹಂಗಾಗಿ ಆದಷ್ಟು ನೀವು ಹೋಗೋದಾದರೆ ಮಾರ್ನಿಂಗ್ ಟೈಮಲ್ಲಿ ಹೋಗಿ, ಬೇಗ ಹೋದಷ್ಟು ನಮಗೆ ಎಲ್ಲ ಪ್ರಾಣಿಗಳು ನೋಡೋಕ್ಕೆ ಸಿಗುತ್ತೆ. ನೋಡಿ, ಇದು ಕತ್ತೆ ಥರ ಇತ್ತು, ಬಟ್ ಕತ್ತೆಗಳು ಅಲ್ಲ, ನಾವೆಲ್ಲ ಕತ್ತೆ ಅಂದ್ಕೊಂಡ್ವಿ. ಇದು ಜಿಂಕೆಗಳು. ಇದಕ್ಕೆ ಕೊಂಬು ಇರಲ್ಲ, ಒಂದೊಂದು ಬ್ರೀಡ್ ಒಂದೊಂದು ಥರ ಇರುತ್ತಲ್ವ, ಹಂಗಾಗಿ ಇದು ಒಂದು ಟೈಪ್ ಜಿಂಕೆಯಲ್ಲಿ ಬರುತ್ತೆ. ಅದಾದಮೇಲೆ ಸ್ವಲ್ಪ ಮುಂದೆ ಮ್ಯಾಪೆಲ್ಲ ಇರುತ್ತೆ ನಿಮಗೆ, ಡೈರೆಕ್ಷನು ಯಾವ್ಯಾವ ಪ್ರಾಣಿ ಎಲ್ಲೆಲ್ಲಿದೆ ಅಂತ ಅಲ್ಲಿ ರೂಟ್ ಮ್ಯಾಪ್ ಕೂಡ ಹಾಕಿದ್ದಾರೆ. ಅದನ್ನು ನೋಡಿಕೊಂಡು ನಾವು ಹೋಗ್ಬೋದು. ನಾವು ಅಲ್ಲಿ ಎಲ್ಲ ಪ್ರಾಣಿಗಳನ್ನ ನೋಡಿಕೊಂಡು ನೆಕ್ಸ್ಟು ನಾವು ಹೋಗಿದ್ದು ಬೋಟಿಂಗ್ ಏರಿಯಾ ಹತ್ರ. ನೋಡಿ, ಹಂಗೆ ಅಲ್ಲೆಲ್ಲ ಒಂದೆರಡು ಪಿಕ್ಚರ್ನ ಕ್ಲಿಕ್ ಮಾಡಿಕೊಂಡು ಹೊರಟ್ವಿ. ಅಲ್ಲಿ ನೋಡಿ ಹುಲಿ ಹೊಟ್ಟೆ ಹಸಿವಾಗಿತ್ತು ಅನಿಸುತ್ತೆ, ಸಿಕ್ಕಾಪಟ್ಟೆ ಸೌಂಡ್ ಮಾಡಿಕೊಂಡು ಆ ಕಡೆ ಈ ಕಡೆ ವಾಕ್ನ ಮಾಡ್ತಾಯಿತ್ತು. ಆ ಮೆಸ್ಸಿಂದ ಆ ಕಡೆ ಒಂದು ಪ್ರಾಣಿ ಇತ್ತು, ಹಂಗಾಗಿ ಅದು ಅದಕ್ಕೋಸ್ ಅದು ಅದನ್ನು ನೋಡಿದಷ್ಟು ಸಿಕ್ಕಾಪಟ್ಟೆ ರೈಸ್ ಆಗಿ ಕೂಕ್ಕೊಂಡು ಆ ಕಡೆ ಈ ಕಡೆ ವಾಕ್ ಮಾಡಿಕೊಂಡು ಓಡಾಡ್ತಿತ್ತು. ನಾವು ಹೋದಾಗ ಮಾರ್ನಿಂಗ್ ಟೈಮ್ ಬಂದರೆ ಈ ರೀತಿ ಪ್ರಾಣಿಗಳನ್ನ ನೋಡೋಕೆ ಸಿಗುತ್ತೆ. ಅದಾದಮೇಲೆ ನೋಡಿ ಪ್ರತಿಯೊಂದು ಪ್ರಾಣಿ ಹತ್ರನೂ ಅದ್ರದ್ದು ಡೀಟೇಲ್ಸು, ಅದ್ರ ನೇಮು ಎಲ್ಲನೂ ಈ ರೀತಿ ಬೋರ್ಡಲ್ಲಿ ಮೆನ್ಷನ್ ಮಾಡಿರ್ತಾರೆ. ಈ ಪಕ್ಷಿನೂ ಅಷ್ಟೇ, ಏಮು ಅಂತ ಆ ಪಕ್ಷಿ ನೇಮು. ಅದಾದಮೇಲೆ ನೋಡಿ ಕರಡಿ ಆವಾಗಲೇ ಕಾಣಿಸ್ತಿರ್ಲಿಲ್ಲ, ಬಟ್ ಒಬ್ಬ ಮಾಲೀಕವರು ಬಂದು ಫ್ರೂಟ್ಸ್ನೆಲ್ಲ ಇಟ್ಟಿದ ತಕ್ಷಣ ಅದು ಒಳಗಡೆ ಮಲ್ಕೊಂಡಿದ್ದಿದ್ದು ಬಂದು ಫ್ರೂಟ್ಸ್ನ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತು. ಆಮೇಲೆ ನಾವು ಮುಂದೆ ಹೋಗಿದ್ದವರು ಮತ್ತೆ ವಾಪಸ್ ಬಂದು ಕರಡಿನ ನೋಡೋಕ್ಕೆ ಮತ್ತೆ ನಿಂತ್ಕೊಂಡ್ವಿ. ನೋಡಿ ಎಷ್ಟು ನೀಟಾಗಿ ಇಲ್ಲಿ ಕೆಳಗಡೆ ಇಟ್ಟಿರೋ ಫುಡ್ನೆಲ್ಲ ತಗೊಂಡು ಮೇಲ್ಗಡೆ ಇಟ್ಕೊಂಡು ನೀಟಾಗಿ ತಿಂತಾ ಇದೆ ಫ್ರೂಟ್ಸ್ ಎಲ್ಲ.
ಹಾಗೆ ನಿಮಗೆ ಝೂ ಒಳಗಡೆನೆ ಕುಡಿಯೋ ನೀರಿಂದು ವ್ಯವಸ್ಥೆ ಕೂಡ ಇದೆ. ಅಲ್ಲಿ ಅಲ್ಲಿ ಅಂದರೆ ಒಂದೊಂದು ಮೂಲೆಯಲ್ಲಿ ಒಂದೊಂದು ಕಡೆ ಇಟ್ಟಿದ್ದಾರೆ. ತುಂಬ ಕಡೆ ಇದ್ದಾವೆ ವಾಟ್ರು, ನೀರು ಕುಡಿಯೋದು ಒಂದು ವ್ಯವಸ್ಥೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ರಿಗೂ. ಮತ್ತು ಅಷ್ಟೇ ನೀಟಾಗಿ ಹೈಜೀನಾಗಿ ಮೇಂಟೈನ್ ಮಾಡಿದ್ದಾರೆ. ವಾಶ್ರೂಮ್ಸು ಅಷ್ಟೇ ತುಂಬ ಹೈಜೀನಾಗಿದ್ವು, ತುಂಬ ಕ್ಲೀನಾಗಿದ್ವು. ನಮ್ಮ ಪ್ರದ್ಯುನ್ ನೋಡಿ ಅವ್ರ ಅತ್ತೆ ಜೊತೆ ನಿಂತ್ಕೊಂಡು ಹಂಗೆ ಕರಡಿನ ನೋಡ್ತಾ ಇದ್ದ. ಅವ್ರಿಗೆಲ್ಲ ಒಂದು ಕ್ಯೂರಿಯಾಸಿಟಿ ಯಾವ ರೀತಿ ಇರುತ್ತೆ ಅನ್ನೋದು. ಅವರಿಗೆ ರಿಯಲ್ಲಾಗಿ ನೋಡಿದಾಗ ಒಂಥರ ಫೀಲು. ನೋಡಿ, ಇದು ಏಮು ಅಂತ ಒಂದು ಪಕ್ಷಿ. ಇದ್ರದ್ದು ಅಷ್ಟೇ ಒಂದು ಡೀಟೇಲಿಂಗಾಗಿ ಅದ್ರ ಹೆಸರು, ಅದ್ರ ಸೈಂಟಿಫಿಕ್ ನೇಮು ಎಲ್ಲನೂ ನೀಟಾಗಿ ಬೋರ್ಡಲ್ಲಿ ಮೆನ್ಷನ್ ಮಾಡಿರ್ತಾರೆ. ಆ ಪ್ರಾಣಿದು ಅದ್ರದ್ದು ಏನು ಬಯೋಡೇಟಾ ಇರುತ್ತೆ ಅದನ್ನು ಆ ಪ್ರಾಣಿ ಹತ್ರ ಒಂದು ಬೋರ್ಡಲ್ಲಿ ನೀಟಾಗಿ ಮೆನ್ಷನ್ ಮಾಡಿರ್ತಾರೆ. ಅಲ್ಲಿ ಪಾರ್ಕಿಗೆ ಹೋದರೆ ನೀವು ನೋಡ್ಬೋದು ಆ ರೀತಿ. ನೋಡಿ, ಬೆಳಗ್ಗೆ ಆದ್ರೂ ಎಷ್ಟು ಜನ, ಎಷ್ಟು ಕ್ರೌಡ್ ಇತ್ತು. ಇನ್ನು ನಾವು ಲೇಟ್ ಆಗ್ತಾ ಆಗ್ತಾ ತುಂಬ ಕ್ರೌಡ್ ಆಗಿಬಿಡುತ್ತೆ. ನೋಡಿ, ಇದು ನರಿ ಅಂತ, ಇದು ಒಂಥರ ಬ್ರೀಡು. ತುಂಬ ವೆರೈಟೀಸ್ ಆಫ್ ನರಿನ ಅಲ್ಲಿ ನಾವು ನೋಡಿದ್ವಿ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ದ ನನ್ನ ಮಗ ಅಂತೂ. ಅವನಿಗೆ ಬುಕ್ಕಲ್ಲಿ ನೋಡ್ತಿದ್ದ ಅಲ್ವಾ, ಅಲ್ಲಿ ನೋಡ್ತಿದ್ರೆ ಅವನಿಗೆ ಒಂಥರ ಕ್ಯೂರಿಯಾಸಿಟಿಯಿಂದ ನೋಡೋನು, ಯಾವುದಾದ್ರೂ ಪ್ರಾಣಿ ತೋರಿಸ್ತಾ ಇದ್ರೆ. ತುಂಬ ವೆರೈಟೀಸ್ ಆಫ್ ಪ್ರಾಣಿಗಳನ್ನ ಅಲ್ಲಿ ನೋಡ್ಬೋದು ನಾವು. ನೋಡಿ, ಇದು ಸೇಮ್ ನಾಯಿ ಥರ ಕಾಣಿಸುತ್ತೆ, ಬಟ್ ಇದು ನಾಯಿ ಅಲ್ಲ, ಇದು ಒಂಥರ ಪ್ರಾಣಿ. ಹಾಗೆ ನಾವು ಇದನ್ನೆಲ್ಲ ನೋಡಿಕೊಂಡು ನೆಕ್ಸ್ಟ್ ಹೋಗಿದ್ದು ಬೋಟಿಂಗಿಗೆ. ಬೋಟಿಂಗ್ ವ್ಯವಸ್ಥೆ ಕೂಡ ಅದರಲ್ಲಿ ಇದೆ. ನಾವು ಬೋಟಿಂಗ್ ಕೂಡ ಹೋಗಿದ್ವಿ. ನೋಡಿ, ಅದು ಪ್ರೈಸಸ್ ಎಲ್ಲ ಅಲ್ಲೇ ಮೆನ್ಷನ್ ಮಾಡಿದ್ದಾರೆ. ನಾವು ಫೋರ್ ಸೀಟರ್ದು ನಾವು ನಾಲ್ಕು ಜನ ಮಾತ್ರ ಹೋದ್ವಿ. ನಾನು ಮತ್ತು ನಮ್ಮ ಅತ್ತೆ ಮಗಳು ಸಾನ್ವಿ ಮತ್ತು ಮೇಘನಾ ಅಂತ ಇಷ್ಟು ಜನ ಹೋದ್ವಿ. ನಮ್ಮ ಅಮ್ಮ, ಅತ್ತೆ, ನಮ್ಮ ಚಿಕ್ಕಮ್ಮ ಅವ್ರು ಯಾರೂ ಬರಲಿಲ್ಲ, ಹಾಗಾಗಿ ನಾವೇ ಹೋದ್ವಿ. ನನ್ನ ಮಗನಿಗೆ ಸಿಕ್ಕಾಪಟ್ಟೆ ಇಷ್ಟ ನೀರಲ್ಲಿ ಆಟ ಆಡೋದು ಅಂದರೆ, ಹಂಗಾಗಿ ಅವನಿಗೋಸ್ಕರ ನಾವು ಹೋದ್ವಿ. ಚಿಕ್ಕ ಮಕ್ಳಿಗೆಲ್ಲ ಫ್ರೀ ಇರುತ್ತೆ. ಒಳಗಡೆ ಈ ರೀತಿ ಜಾಕೆಟ್ನೆಲ್ಲ ಪ್ರೊವೈಡ್ ಮಾಡ್ತಾರೆ ಸೇಫ್ಟಿ ಸೈಡ್ಗೆ. ಎಲ್ಲೋದ್ರೂ ಬೋಟಿಂಗಲ್ಲಿ ಈ ರೀತಿ ಸೇಫ್ಟಿ ಇರಲೇಬೇಕಲ್ವ, ಹಂಗಾಗಿ ಪ್ರತಿಯೊಬ್ರಿಗೂ ವಾಟರ್ ಬೋಟಿಂಗಿಗೆ ಯಾರ್ಯಾರು ಹೋಗ್ತಾರೋ ಅವ್ರಿಗೆಲ್ಲ ಈ ರೀತಿ ಜಾಕೆಟ್ ಫೆಸಿಲಿಟಿನೂ ಇರುತ್ತೆ. ಎಲ್ಲ ಜಾಕೆಟ್ನ ವೇರ್ ಮಾಡಿಬಿಟ್ಟು ನಾವು ಬೋಟಿಂಗಿಗೆ ಹೋದ್ವಿ. ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ನನ್ನ ಮಗ ನೋಡಿ ಎಷ್ಟು ಸಖತ್ತಾಗಿ ಎಂಜಾಯ್ ಮಾಡ್ತಾನೆ. ಅವನು ನಾನು ತುಳಿತೀನಿ ಅಮ್ಮ ಅಂತ ಅವನು ಕೇಳ್ತಾ ಇದ್ದ. ಪೆಡಲ್ ತುಳ್ಕೊಂಡು ಎಂಜಾಯ್ ಮಾಡಿಕೊಂಡು ಹಂಗೆ ನೀರಿಂದ ಮಧ್ಯದಲ್ಲಿ ಫೌಂಟೈನ್ ಕೂಡ ಇದೆ, ವಾಟರ್ ಫೌಂಟೈನು ಸಖತ್ತಾಗಿ ಕಾಣಿಸ್ತಿದೆ ನೋಡಿ, ಅಲ್ಲಿ ತೋರಿಸ್ತೀನಿ.
ಅಲ್ಲೋರೆ ಅಲ್ಲೋರೆ.
ಹಾಯ್ ಮಾಡು ಸಾನು.
ಬಂತು ಇವಾಗ.
ಫೈನಲಿ ಬೋಟಿಂಗ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಮುಂದೆ ಯಾವ್ಯಾವ ಪ್ರಾಣಿ ಇದ್ದಾವೆ ಅಂತ ನೋಡೋಣ ಅಂತ ಹೊರಟ್ವಿ. ನೆಕ್ಸ್ಟ್ ನಮಗೆ ಕಾಣಿಸಿದ್ದೆ ಕೃಷ್ಣ ಮೃಗ ಅಂತ. ಜಿಂಕೆ ಏನು ಸಖತ್ತಾಗಿತ್ತು ನೋಡೋಕೆ ನೋಡಿ. ಕೊಂಬು ನೋಡೋಕ್ಕೆ ಸಿಕ್ಕಾಪಟ್ಟೆ ಸಖತ್ತಾಗಿದ್ವು. ಒಂದೊಂದು ಜಿಂಕೆ ಒಂದೊಂದು ಟೈಪ್ ಇದ್ದಾವೆ, ಅಂದರೆ ಒಂದೊಂದು ಬ್ರೀಡು. ಒಂದಕ್ಕೆ ಕೊಂಬೆ ಇರಲಿಲ್ಲ, ಒಂದಕ್ಕೆ ನೋಡಿ ಈ ರೀತಿ ಎಷ್ಟು ಚೆನ್ನಾಗಿದೆ ಶೇಪ್ ಇದ್ರದ್ದು. ಅದಾದಮೇಲೆ ನಾವು ಇಲ್ಲಿಗೆ ಬಂದಿದ್ದು. ಇದು ನೋಡಿ ಯಾವಾಗಲೂ ನೀರಲ್ಲಿ ಮುಳುಗೇ ಇರೋದು, ಊಟ ಮಾಡಿಬಿಡುತ್ತೆ, ಉಳ್ಳಾಡ್ತಿರುತ್ತೆ ನೀರಲ್ಲಿ. ಒಂಥರ ಸೋಂಬೇರಿ ಲೇಸಿಯಷ್ಟು ಪ್ರಾಣಿ ಇದು. ನೀರು ಕುದುರೆ ಅಂತ ಕನ್ನಡದಲ್ಲಿ. ಇದ್ರದ್ದು ಇನ್ಫಾರ್ಮೇಷನ್ ಎಲ್ಲ ಅಲ್ಲೇ ಸಿಗುತ್ತೆ ನೋಡಿ. ಅಲ್ಲೊಂಥರ ಟೈಪ್ ಜಿಂಕೆ ಇತ್ತು, ಇಲ್ಲೊಂಥರ ಜಿಂಕೆ ಇದೆ. ವೆರೈಟೀಸ್ ಆಫ್ ಜಿಂಕೆನ ನಾವು ಇಲ್ಲಿ ನೋಡ್ಬೋದು. ಅದಾದಮೇಲೆ ನೆಕ್ಸ್ಟ್ ನೋಡಿದ್ದು ಆನೆನ. ಆನೆಗಳು ಎಲ್ಲ ಹುಲ್ಲನ್ನ ಹಾಕಿದ್ರು, ಮೇಯ್ಕೊಂಡು ಬರ್ತಾ ಇತ್ತು. ಇದು ಒಂದೇ ಒಂದು ಆನೆಗೆ ಮಾತ್ರ ದಂತ ಬಂದಿತ್ತು. ಅದು ಹೊರಗಡೆ ಸಪ್ರೇಟಾಗಿ ಓಡಾಡಿಕೊಂಡು ಜನರಿಗೆ ನಿಯರಾಗಿ ನಿಂತಿತ್ತು ಇದು. ಇನ್ನೆಲ್ಲ ಅದ್ರ ಪಾಡಿಗೆ ಅದಿತ್ತು, ಇದು ಮಾತ್ರ ರೌಂಡ್ ಹೊಡಿತಾ ಇತ್ತು. ತುಂಬ ಜನ ನಿಂತ್ಕೊಂಡು ಆಲ್ರೆಡಿ ನೋಡ್ತಾ ಇದ್ರು ನಾವು ಹೋದಾಗ. ನೋಡಿ ಎಷ್ಟು ಕ್ಯೂಟಾಗಿದೆ, ಇನ್ನೂ ಚಿಕ್ಕದು ಬಟ್ ದಂತ ಅದಕ್ಕೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಒಂದೇ ಒಂದು ಆನೆಗೆ ದಂತ ಬಂದಿದ್ದಿದ್ದು. ಅದಾದಮೇಲೆ ನಾವು ನೆಕ್ಸ್ಟ್ ನೋಡಿದ್ದೇನೆ ಚೀತಾ, ಚಿರತೆ. ನೋಡಿ ಹೆಂಗಿದೆ ಅದ್ರ ದಷ್ಟ ಪುಷ್ಟವಾಗಿ, ಹೆಂಗೆ ರಾಜಗಂಭೀರದಿಂದ ಕುತ್ಕೊಂಡು ನೋಡ್ತಾ ಇದೆ ನೋಡಿ. ಇನ್ನೊಂದು ಅದರಲ್ಲಿ ಎರಡು ಚಿರತೆಗಳು ಇದ್ವು, ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾವೆ ಅಂತ ಎರಡೂ. ನೋಡಿ ಈ ರೀತಿ ಕ್ಯೂಟಾಗಿ ಫೋಟೋನ ಕ್ಲಿಕ್ ಮಾಡ್ಕೊಳ್ಳೋಕ್ಕೋಸ್ಕರ ಈ ರೀತಿ ಬೋರ್ಡ್ನ ರೆಡಿ ಮಾಡಿದ್ದಾರೆ. ನವಿಲ್ ಹತ್ರ, ಚಿರತೆ ಹತ್ರ ಒಂಥರ ಚೆನ್ನಾಗಿತ್ತು ನೋಡಿ. ಎಲ್ಲರೂ ಇದರಲ್ಲಿ ಒಂದೊಂದು ಫೋಟೋನ ಕ್ಲಿಕ್ ಮಾಡಿಸ್ಕೊಂಡು ಹಾಗೆ ಮುಂದೆ ಮೂವ್ ಆದ್ವಿ. ಇದಾದಮೇಲೆ ಇದೆಲ್ಲ ಮುಗಿಸ್ಕೊಂಡು ನಾವು ಸಿಂಹದ ಹತ್ರ ಹೋಗಿದ್ವಿ. ಬಟ್ ಅಲ್ಲಿ ಸಿಂಹ ಊಟ ಮಾಡ್ಬಿಟ್ಟು ಮಲಗಿತ್ತು. ಆಮೇಲೆ ಬಂದು ನೋಡೋಣ ಅಂತ ಮುಂದೆ ಮೂವ್ ಆದ್ವಿ. ಅಂದರೆ ನಾವು ರೆಪ್ಟೈಲ್ಸ್ ಝೋನ್ಗೆ ಹೋದ್ವಿ. ಅಂದರೆ ಹಾವುಗಳು, ಆ ರೀತಿ ಮೊಸಳೆ, ಆಮೆ, ಆ ರೀತಿ ಇರೋವಂಥ ಝೋನ್ ಕಡೆ ಹೊರಟ್ವಿ. ಹಂಗೆ ಅದ್ರ ಸೈಡಲ್ಲೇ ಪಕ್ಷಿಗಳಿದ್ವು, ವೆರೈಟಿ ವೆರೈಟಿ ಕಲರ್ಫುಲ್ ಪಕ್ಷಿಗಳು ಇದ್ವು. ಆಮೇಲಿಂದ ನಾನು ಅದನ್ನು ಒಂದು ತೋರಿಸ್ಕೊಡ್ತೀನಿ. ಪ್ರತಿಯೊಂದು ಪಕ್ಷಿದು ಇನ್ಫಾರ್ಮೇಷನ್ ಕೂಡ ಅಲ್ಲೇ ಮೆನ್ಷನ್ ಮಾಡಿ ನಿಮಗೆ ಸಿಗುತ್ತೆ. ಅದು ಯಾವುದು, ಯಾವ ಪಕ್ಷಿ, ಅದು ಏನು ಊಟ ಕೊಡ್ತಾರೆ, ಅದ್ರ ಸೈಂಟಿಫಿಕ್ ನೇಮ್ ಏನು, ಪ್ರತಿಯೊಂದು ನಿಮಗೆ ಅಲ್ಲಿ ತಿಳಿಸ್ಕೊಡ್ತಾರೆ. ಒಂದು ಬೋರ್ಡಲ್ಲಿ ಫುಲ್ ಇನ್ಫಾರ್ಮೇಷನ್ನ ಮೆನ್ಷನ್ ಮಾಡಿರ್ತಾರೆ, ನಮಗೆ ಈಸಿಯಾಗಿ ಅದು ಗೊತ್ತಾಗ್ಬಿಡುತ್ತೆ ನೋಡಿ. ಅದಾದಮೇಲೆ ನಾವು ಹೊರಟಿದ್ದು ನೋಡಿ ಕಾಳಿಂಗ ಸರ್ಪ. ಅದು ನೋಡ್ತಿದ್ರೇ ಒಂಥರ ನಮ್ಮ ನಿಯರೇ ಎಲ್ಲೋ ಕಾಲತ್ರನೇ ಇದೆ ಅನ್ನೋ ಥರ ಫೀಲ್ ಆಗ್ತಿತ್ತು ನನಗಂತೂ. ಆ ರೀತಿ ಎಡೆನ ಹಿಂಗೆ ಓಪನ್ ಮಾಡ್ಕೊಂಡು ಹಿಂಗಾಡ್ತಾ ಇತ್ತು ನೋಡಿ. ಬ್ಲ್ಯಾಕ್ ಕೋಬ್ರಾ, ಕಾಳಿಂಗ ಸರ್ಪ ಇದು. ಅದಾದಮೇಲೆ ನಾವು ನೋಡಿದ್ದು ನಾಗರಾವು. ನೋಡಿ ಎಷ್ಟೊಂದಿದ್ದಾವೆ ಅಲ್ಲಿ ಎಲ್ಲ. ಅಲ್ಲಿ ವೈಟ್ ಇಲಿಗಳನ್ನ ಬಿಟ್ಟಿದ್ರು ತಿನ್ಕೊಳ್ಳೋಕ್ಕೆ, ಅದಕ್ಕೆ ಆಹಾರಕ್ಕೆ. ನೋಡಿ ಆಮೆಗಳು, ಇದರಲ್ಲಿ ಟೂ ತ್ರೀ ಟೈಪ್ ಆಫ್ ಆಮೆದು ಬ್ರೀಡ್ನ ಬಿಟ್ಟಿದ್ರು, ಒಂದೊಂದು ಸೈಡ್ ಒಂದೊಂದು. ನೋಡಿ ಒಂದು ಕಲ್ಲು ಆಮೆ, ಅಂದರೆ ಒಂಥರ ಬ್ಲ್ಯಾಕಿಶ್ ಇತ್ತು, ಒಂದು ಪ್ಲೈನ್ ಬ್ರೌನು, ಆ ರೀತಿ ಟೈ ವೆರೈಟಿ ಟೈಪ್ಸ್ ಆಫ್ ಆಮೆಗಳನ್ನ ಇಲ್ಲಿ ನೋಡ್ಬೋದು. ಅದಾದಮೇಲೆ ಮೊಸಳೆ ನೋಡಿ ಹೆಂಗೆ ಮಲ್ಕೊಂಡಿದ್ದಾವೆ ಅಂತ.
ಪಕ್ಷಿ, ಬರ್ಡ್ಸ್.
ನೋಡಿದ್ರಲ್ಲ ಎಷ್ಟು ವೆರೈಟೀಸ್ ಆಫ್ ಪಕ್ಷಿನ ನಾವು ನೋಡಿದ್ವಿ ಅಂತ. ಒಂದು ನವಿಲಂತೂ ಸಿಕ್ಕಾಪಟ್ಟೆ ಜೋರಾಗಿ ಕೂಗ್ತಾ ಇತ್ತು, ಅದನ್ನು ಕೇಳೋಕೆ ಒಂಥರ ಚೆನ್ನಾಗಿತ್ತು. ಪಕ್ಷಿಗಳನ್ನೆಲ್ಲ ನೋಡಿಕೊಂಡು ಹಂಗೆ ಮುಂದೆ ಮೂವ್ ಆದ್ವಿ. ನೋಡಿ ಅಲ್ಲಿ ಮೊಸಳೆಗಳು ಇದ್ವು. ಅದು ಅಷ್ಟೇ three type three types of ಮೊಸಳೆನ ನೋಡಿದ್ವಿ ನಾವಲ್ಲಿ. ಒಂದೊಂದು ಒಂದೊಂದು ಸೈಡ್ ಇತ್ತು. ಹಾಗೆ ನಾವು ಸ್ವಲ್ಪ ದೂರ ನಡ್ಕೊಂಡು ಹೋಗೋದ್ರಿಂದ ಏನು ಅಡ್ವಾಂಟೇಜಸ್ ಅಂದರೆ ಝೂ ಒಳಗಡೆ ಪ್ರತಿಯೊಂದೂ ನೀಟಾಗಿ ಅಬ್ಸರ್ವ್ ಮಾಡ್ಬೋದು, ನೋಡಿಕೊಂಡು ಬರ್ಬೋದು. ಅದೇ ಸಫಾರಿಲಿ ಹೋಗಿದ್ದೀವಿ ಅಂದರೆ ಒಂದು ಟೂ ಟೂ ಮಿನಿಟ್ಸ್ ಒಂದೊಂದು ಹತ್ರ ಸ್ಟಾಪ್ ಕೊಡ್ತಾರೆ. ನೋಡ್ಕೊಂಡು ನೋಡ್ಕೊಂಡು ನಾವು ಹೋಗ್ತಾ ಇರಬೇಕು, ನೀಟಾಗಿ ನೋಡೋಕ್ಕಾಗಲ್ಲ. ಹಾಗಾಗಿ ನಾನು ನಡ್ಕೊಂಡು ಹೋಗೋದನ್ನ ನಿಮಗೆ ಪ್ರಿಫರ್ ಮಾಡ್ತೀನಿ. ಯಾಕಂದರೆ ನೀಟಾಗಿ ನೋಡಿಕೊಂಡು ನಮಗೆ ಎಷ್ಟೊತ್ತು ಬೇಕೋ ಅಷ್ಟೊತ್ತನ್ನ ನೋಡ್ಕೊಂಡು ಹೋಗ್ಬೋದು, ಪ್ರಾಣಿನಾಗಲಿ ಪಕ್ಷಿನಾಗಲಿ ಪ್ರತಿಯೊಂದನ್ನು ಕೂಡ. ಮತ್ತು ಬಸ್ಸಲ್ಲಿ ಹೋದರೆ ಹೊರ್ಗಡೆ ಅಂದರೆ ಫಾರೆಸ್ಟ್ ಏರಿಯಾ ಏನಿದೆ ಓಪನ್ ಆಗಿರುತ್ತೆ ಪ್ರಾಣೀಸ್ ಎಲ್ಲ. ಈ ರೀತಿ ಏನು ಸೆಲ್ಲಲ್ಲೆಲ್ಲ ಹಾಕಿ ಬಿಟ್ಟಿರಲ್ಲ, ಓಪನ್ ಗ್ರೌಂಡಲ್ಲಿ ನೋಡ್ಬೋದು ನಾವು. ಇದರಲ್ಲಿ ಬಸ್ಸಲ್ಲಿ ಹೋದರೆ ಬಸ್ಸಲ್ಲಿ ಹೋಗೋದು ತುಂಬ ಚೆನ್ನಾಗಿರುತ್ತೆ. ಬಟ್ ಸಫಾರಿ ಏನು ಅಷ್ಟು ಇದನ್ಸಲ್ಲ ನನಗೆ. ಬಸ್ ಓಕೆ, ನೆಕ್ಸ್ಟ್ ಟೈಮ್ ನಾವು ಏನು ಮಿಸ್ ಮಾಡಿದ್ದೀವಿ ಅದಕ್ಕೆ ಹೋಗೋಣ ಅಂತ. ನಾವಿವಾಗ ಬಟರ್ಫ್ಲೈ ಪಾರ್ಕ್ ಅಂತ ಒಂದು ಇದೆ ಈಗ ಬನ್ನೇರುಘಟ್ಟ ಇದರಲ್ಲಿ, ಅದಕ್ಕೆ ಹೋಗಲಿಲ್ಲ, ಟೈಮ್ ಆಗುತ್ತೆ ಅಂತ ನೆಕ್ಸ್ಟ್ ಟೈಮ್ ಬರೋಣ ಅಂತ ಅಲ್ಲಿಗೊಂದು ಹೋಗಿಲ್ಲ. ಮತ್ತು ಬಸ್ಸಲ್ಲಿ ನಾವು ಹೊರಗಡೆ ಫಾರೆಸ್ಟ್ ಏರಿಯಾನ ನೋಡಬೇಕು. ಇವೆರಡನ್ನೂ ನಾವು ನೆಕ್ಸ್ಟ್ ಟೈಮ್ ಬಂದಾಗ ನೋಡೋಣ ಅಂತ ಬರೀ ಝೂ ಒಂದು ನೋಡಿಕೊಂಡು ಮತ್ತೆ ನಾವು ಪ್ಲೇ ಗ್ರೌಂಡ್ಗೆ ಬಂದ್ವಿ. ನೋಡಿ ಆಲ್ರೆಡಿ ಎಷ್ಟು ಜನ ಫುಲ್ ಫಿಲ್ ಆಗಿಬಿಟ್ಟಿದೆ. ನಾವು ಬೆಳಗ್ಗೆ ಬಂದಾಗ ಎಷ್ಟು ಫ್ರೀ ಇತ್ತು, ಇವಾಗ ಎಲ್ಲರೂ ತುಂಬ ರಶ್ ಇತ್ತು. ಅಲ್ಲಿ ನೋಡಿದ ತಕ್ಷಣ ಮತ್ತೆ ಹೋಗಬೇಕು ಅಂತ ಹಠ ಮಾಡಿದ್ರು. ಹಂಗಾಗಿ ಸ್ವಲ್ಪ ದೂರ ಅವ್ರನ್ನ ಕರ್ಕೊಂಡೋಗಿ ಮತ್ತೆ ಆಟ ಆಡಿಸ್ಕೊಂಡು ಹೊರಗಡೆ ಬಂದ್ವಿ. ನನ್ನ ಮಗ ಅಂತೂ ಮತ್ತೆ ಹೋಗೋಣ ಅಂತ ಹಠ ಮಾಡ್ತಾ ಇದ್ದ, ಜಾರಬಂಡಿ ಆಡ್ತೀನಿ ಬಾ ಹೋಗೋಣ ಅಂತ. ಎಲ್ಲ ಮುಗಿಸ್ಕೊಂಡು ನೋಡಿಕೊಂಡು ಹೊರಗಡೆ ಬಂದ್ವಿ. ನೋಡಿ ಈಗೆಲ್ಲ ಅಂಗಡಿಗಳೂ ಓಪನ್ ಆಗಿಬಿಟ್ಟಿದೆ. ಸ್ನ್ಯಾಕ್ಸ್ ಸಿಗುತ್ತೆ ಮತ್ತು ನಿಮಗೆ ಪ್ರತಿಯೊಂದು ಐಟಮು ಸಿಗುತ್ತೆ, ಬಟ್ ಡಬಲ್ ಪ್ರೈಸ್ ಇರುತ್ತೆ. ಹೊರಗಡೆ ಐಟಮ್ಸ್ ಅಷ್ಟು ಸೇಫ್ ಅಲ್ಲ ಇವಾಗಿನ ಇದರಲ್ಲಿ. ನಾವು ಹಂಗೆ ಪ್ರದ್ಯುನ್ಗೊಂದು ಗ್ಲಾಸ್ನ ತಗೋಬೇಕಿತ್ತು, ತಗೊಂಡೆ. ಪ್ರದ್ಯುನ್ಗೆ ಗ್ಲಾಸ್ನ ತಗೊಂಡು ಇನ್ನೇನು ಹೊರಡೋಣ ಅಂತ ಎಲ್ಲ ಸ್ವಲ್ಪ ಪರ್ಚೇಸಿಂಗ್ ಮಾಡ್ತಾಯಿದ್ರು, ಏನೇನು ಬೇಕು ಅಂತ ನೋಡಿಕೊಂಡು ಎಲ್ಲ ತಗೊಂಡು ಹೊರಟ್ವಿ ನಾವು. ನನ್ನ ಸಜೆಷನ್ ಏನಪ್ಪ ಅಂದರೆ ಆದಷ್ಟು ನೀವು ಮಾರ್ನಿಂಗ್ ಹೋದರೆ ಚೆನ್ನಾಗಿರುತ್ತೆ. ಯಾಕಂದರೆ ಮಧ್ಯಾಹ್ನ ಟೈಮಲ್ಲೆಲ್ಲ ಹೋದರೆ ಸಿಕ್ಕಾಪಟ್ಟೆ ಜನ ಇರ್ತಾರೆ, ನೀಟಾಗಿ ನೋಡೋಕ್ಕಾಗಲ್ಲ. ಟಿಕೆಟ್ಗಂತೂ ಫುಲ್ ಕ್ಯೂ ನಿಂತ್ಬಿಟ್ಟಿತ್ತು. ನಾವು ಹೋದಾಗ ತುಂಬ ಫ್ರೀ ಇತ್ತು, ಬಟ್ ಆಮೇಲೆ ಆಮೇಲೆ ತುಂಬ ಕ್ಯೂ ಆಗಿ ದೊಡ್ಡದು ಕ್ಯೂ ನಿಂತ್ಬಿಟ್ಟಿತ್ತು. ಆ ರೀತಿ ವೀಕೆಂಡಲ್ಲಿ ಪ್ಲ್ಯಾನ್ ಮಾಡಿದ್ರೆ ಸ್ವಲ್ಪ ಬೇಗ ಹೋಗೋಕ್ಕೆ ಟ್ರೈ ಮಾಡಿ. ಮತ್ತು ಪ್ರಾಣಿಗಳು ಅಷ್ಟೇ ಮಾರ್ನಿಂಗ್ ಬೇಗ ಹೋಗಿದ್ದಾಗ ನೀಟಾಗಿ ನೋಡ್ಬೋದು, ಅವೆಲ್ಲ ಆ್ಯಕ್ಟಿವ್ ಆಗಿರ್ತವೆ. ಸ್ವಲ್ಪ ಮಧ್ಯಾಹ್ನ ಆಗ್ತಾ ಆಗ್ತಾ ಫುಡ್ಡೆಲ್ಲ ಕೊಟ್ಟಿರ್ತಾರಲ್ವ, ಊಟ ಮಾಡಿಬಿಟ್ಟು ಶಿಸ್ತಾಗಿ ಮಲಗಿರ್ತವೆ, ಆ್ಯಕ್ಟಿವ್ ಆಗಿರಲ್ಲ. ನಮಗೆ ಪ್ರಾಣಿಗಳ್ನ ನೋಡೋಕೆ ಅಷ್ಟೊಂದು ಪ್ರಾಣಿಗಳು ಸಿಗಲ್ಲ. ನೋಡಿ ಎಷ್ಟು ಕ್ರೌಡು ಕಾಣಿಸ್ತಾ ಇದೆ ಅಂತ. ಲೇಟ್ ಆದಷ್ಟು ಈ ರೀತಿ ಜನ ಜಾಸ್ತಿ ಆಗ್ತಾರೆ. ನೆಕ್ಸ್ಟ್ ಟೈಮ್ ನಾನು ಬಟರ್ಫ್ಲೈ ಮತ್ತು ಬಸ್ಸಲ್ಲಿ ಒಂದು ಫುಲ್ ಔಟರ್ ಫಾರೆಸ್ಟ್ ಏನಿದೆ ಅದನ್ನು ನೋಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ವಿಡಿಯೋ ಮುಖಾಂತರ ಅದನ್ನು ಕೂಡ ತೋರಿಸ್ಕೊಡ್ತೀನಿ. ಅಲ್ಲಿಂದ ನಾವು ಹೊರಟ್ವಿ. ಈ ಪಾರ್ಕ್ ಪಕ್ಕದಲ್ಲೇ ಬಸ್ ಸ್ಟ್ಯಾಂಡ್ ಇರೋದು. ಬಸ್ ಆಲ್ರೆಡಿ ರೆಡಿ ಇದ್ವು ನಮ್ಮ ರೂಟ್ ಸೈಡ್ಗೆ. ಬಸ್ ಹತ್ಕೊಂಡು ಮನೆ ಕಡೆ ಹೊರಟ್ವಿ. ಇಲ್ಲಿಂದ ನಾವು ಮಾದಾವರಕ್ಕೆ ರೀಚ್ ಆಗಿ ಮನೆಗೆ ಬಂದ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಕಮೆಂಟು, ಶೇರ್ ಮಾಡಿ ಅಂತ ಕೇಳ್ಕೊತ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.